ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ತಾಲೂಕಿನ ತೂಬಿನಕೆರೆ ಗ್ರಾಮದಲ್ಲಿ ಶ್ರೀ ಭೈರವೇಶ್ವರ ಸಾಂಸ್ಕೃತಿಕ ಕಲಾ ಸಂಘದ ವತಿಯಿಂದ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಾಮನಗರ ರವರ ಸಹಯೋಗದಲ್ಲಿ ಶ್ರೀ ಭೈರವೇಶ್ವರ ಸಂಸ್ಕೃತಿ ಕಲಾ ಸಂಘದ ಪ್ರಧಾನ ಕಾರ್ಯದರ್ಶಿ ಮುನಿಭೈರಪ್ಪರವರ ನೇತೃತ್ವದಲ್ಲಿ ಜಾನಪದ ಸಂಸ್ಕೃತಿ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹಲವಾರು ಕಲಾ ತಂಡಗಳ ನೃತ್ಯದೊಂದಿಗೆ ಗ್ರಾಮದಲ್ಲಿ ಮೆರವಣಿಗೆಯನ್ನು ನಡೆಸಲಾಯಿತು. ವಿಶೇಷವಾಗಿ ತಾವರೆಕೆರೆ ಹೋಬಳಿಯ ಕರೇಕಲ್ಲು ಗ್ರಾಮದ ನವೋದಯ ಅಂಧರ ವಾದ್ಯಗೋಷ್ಠಿ ವತಿಯಿಂದ ಎಚ್ ನಾಗರಾಜುರವರ ನೇತೃತ್ವದಲ್ಲಿ ತತ್ವಪದ ಹಾಗೂ ಜಾನಪದ ಹಾಡುಗಳನ್ನು ಆಡಿಸಲಾಯಿತು.
ಹಗ್ಗದ ಅರವಿ ತಂದು ಹಿಗ್ಗಿ ಮಲಸಿ ಅಂಗಿ ಹಗ್ಗದ ಅರವಿ ತಂದು ಹಿಗ್ಗಿ ಹೊಲಸಿದೆ ಅಂಗಿ ಹೆಗ್ಗಣ ಐತವ್ವ ತಂಗಿ ಅಂಗಿ ಹೆಗ್ಗಣ ಐತವ್ವ ತಂಗಿ. ಹಗ್ಗದ ಅರವಿ ತಂದು ಹಿಗ್ಗಿ ಹೊಲಸಿದೆ ಅಂಗಿ ಹೆಗ್ಗಣ ಐತವ್ವ ತಂಗಿ ಅಂಗಿ ಹೆಗ್ಗಣ ಐತವ್ವ ತಂಗಿ.
ಹರೇ ಜಯ ರಾಮ ಹರೇ ಜಯ ರಾಮ ಹರೇ ರಾಮ ಹರೇ ಜಯ ರಾಮ ಹರೇ. ಅಷ್ಟಾಕ್ಷರಿ ಮಂತ್ರವ ಜಿಹ್ವೆಗೆ ಲೇಪಿಸಿ ಕೃಷ್ಣನ ಕಾಣುವುದೆಂದಿಗೆ. ಅಷ್ಟಾಕ್ಷರಿ ಮಂತ್ರವ ಜಿಹ್ವೆಗೆ ಲೇಪಿಸಿ ಕೃಷ್ಣನ ಕಾಣುವುದೆಂದಿಗೆ. ಅಂಗದೊಳಡಗಿದ ದೇವರ ಗುಡಿಯೊಳು ಅಂಗದೊಳಡಗಿದ ದೇವರ ಗುಡಿಯೊಳು ಶೃಂಗಾರ ನೋಡುವುದೆಂದಿಗೆ, ಶೃಂಗಾರ ನೋಡುವುದೆಂದಿಗೆ. ರಾಮ ಹರೇ ಜಯ ರಾಮ ಹರೇ ಜಯ ರಾಮ ಹರೇ ಜಯ ರಾಮ ಹರೇ ರಾಮ ಹರೇ ಜಯ ರಾಮ ಹರೇ ಜಯ ರಾಮ ಹರೇ ಜಯ ರಾಮ ಹರೇ ರಾಮ ಹರೇ ಜಯ ರಾಮ ಹರೇ.
ಆ ಆ ಆ ಆ ಆ ಆ ಕಡಲ ತೀರದ ಹೊಂಗೆಯ ಮ್ಯಾಲೆ ತೆಂಗಿನ ಬನದಾಗ, ತೆಂಗಿನ ಬನದಾಗ, ಆ ಆ ಆ ಆ ಆ ಆ. ಗುಡಿಸಾಲ ಕಟ್ಟಿಕೊಂಡು ಇರುವೇವು ನಾವೆಲ್ಲ ಬೆಸ್ತಾರ ಹೆಣ್ಣೆಲ್ಲ, ಬೆಸ್ತಾರ ಗಂಡೆಲ್ಲ. ಗುಡಿಸಾಲ ಕಟ್ಟಿಕೊಂಡು ಇರುವೇವು ನಾವೆಲ್ಲ ಬೆಸ್ತಾರ ಗಂಡೆಲ್ಲ, ಬೆಸ್ತಾರ ಗಂಡೆಲ್ಲ. ಆ ಆ ಆ ಆ ಆ. ಕಡಲ ತೀರದ ಹೊಂಗೆಯ ಮ್ಯಾಲೆ ತೆಂಗಿನ ಬನದಾಗ, ತೆಂಗಿನ ಬನದಾಗ, ಆ ಆ ಆ.
ನಾಡಿನ ಶ್ರೇಷ್ಠ ಜನಪದ ಕಲಾವಿದರನ್ನು ಹೊಂದಿರತಕ್ಕಂಥ ಮಾಗಡಿ ತಾಲೂಕಿನ ತೂಬಿನಕೆರೆ ಗ್ರಾಮದಲ್ಲಿ ಭೈರವೇಶ್ವರ ಸಾಂಸ್ಕೃತಿಕ ಕಲಾ ಸಂಘ ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಜಾನಪದ ಸಂಸ್ಕೃತಿ ಸಂಭ್ರಮ ಎರಡು ಸಾವಿರದ ಇಪ್ಪತ್ನಾಲ್ಕರನ್ನು ನಡೆಸ್ತಾ ಇದ್ದೀರಿ. ಸಂಘದ ಕಾರ್ಯದರ್ಶಿಗಳಾದ ಭೈರಪ್ಪನವರೇ, ಸಂಭ್ರಮದ ಬಗ್ಗೆ ತಮ್ಮ ಅನಿಸಿಕೆಯನ್ನು ಹಂಚಿಕೊಳ್ಳಿ.
ಸರ್, ಮಾಗಡಿ ತಾಲೂಕು ತೂಬಿನಕೆರೆ ಕಲಾಗ್ರಾಮ ಎಂದೇ ಪ್ರಸಿದ್ಧವಾದ ತೂಬಿನಕೆರೆಯಲ್ಲಿ ಶ್ರೀ ಭೈರವೇಶ್ವರ ಸಾಂಸ್ಕೃತಿಕ ಕಲಾ ಸಂಘ ರಿ ವತಿಯಿಂದ ಪ್ರತಿ ವರ್ಷವೂ ಕೂಡ ಮುಂದಿನ ನಮ್ಮ ಯುವ ಪೀಳಿಗೆಗೆ ಈ ಕಲೆ ಒಂದು ಬುನಾದಿಯಾಗಿರಲಿ ಎಂದು ಪ್ರತಿ ವರ್ಷವೂ ನಡೆಸಿಕೊಂಡು ಬರುತ್ತಿದ್ದೇವೆ. ಈ ಸಮಾರಂಭದಲ್ಲಿ ಪೂಜಾ ಕುಣಿತ, ವೀರಗಾಸೆ, ಸೋಮನ ಕುಣಿತ, ಸೋಬಾನೆ ಪದ, ತತ್ವಪದ ಮತ್ತು ಭಜನೆ, ಸುಗಮ ಸಂಗೀತ ಇತ್ಯಾದಿ ಕಾರ್ಯಕ್ರಮಗಳನ್ನು ಏರ್ಪಡಿಸಿ ಮುಂದಿನ ಯುವ ಜನಾಂಗಕ್ಕೆ ಈ ಕಲೆಯನ್ನು ಉಳಿಸಿ ಉಳಿಸಿ ಬೆಳೆಸುವುದಕ್ಕೋಸ್ಕರ ಪ್ರತಿ ಸಾರಿನೂ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ಇದಕ್ಕೆ ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ರಾಮನಗರ ಅವರು ಅವರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷವೂ ಕೂಡ ನಡೆಸಿಕೊಂಡು ಬರ್ತಿದ್ದೇನೆ.
ಈ ಗ್ರಾಮದ ಹಿರಿಯ ಕಲಾವಿದರಾದಂಥ ಕಾದ್ರೈನವರು, ರಂಗಯ್ಯನವರು, ಇನ್ನೊಬ್ಬರು ಮೇಲ್ಗಿರಯ್ಯನವರು, ಇವರೆಲ್ಲ ರಾಜೀವ್ ಗಾಂಧಿ ಅವರ ಅಧಿಕಾರಾವಧಿನಲ್ಲಿ ದೆಹಲಿನಲ್ಲಿ ಏಷ್ಯಾಡ್ನಲ್ಲಿ ಭಾಗವಹಿಸಿದರು.
ಮೇಲ್ಗಿರಿ ಏನು.
ಅಂದಿನಿಂದಲೂ ಕೂಡ ಸರ್ಕಾರಕ್ಕೆ ಈ ಗ್ರಾಮವನ್ನು ಕಲಾಗ್ರಾಮ ಅಂತ ಘೋಷಣೆ ಮಾಡಿ ಒಂದು ರಂಗಮಂದಿರವನ್ನು ಇಲ್ಲಿ ಕಟ್ಟಿಸಿ ಅಂತ ಕೇಳ್ಕೊಂಡು ಬರ್ತಾ ಇದ್ದೀವಿ. ಅದ್ರ ಮನವರಿಕೆ ಮುಂದೆ ಏನಾದರೂ ನೀವು ಮನವಿ ಸಲ್ಲಿಸಿದ್ದೀರಾ? ಸರ್ಕಾರಕ್ಕೆ ಮನವಿ ಏನಾದ್ರು ಸಲ್ಲಿಸಿದ್ದೀರಾ?
ಹೌದು ಸರ್, ಸಲ್ಲಿಸಿದ್ದೀವಿ. ಸುಮಾರು ವರ್ಷದಿಂದ ಇದೇ ನಮ್ಮ ಕಲಾವಿದರದ್ದು ಒಂದು ಮನವಿ ಇದ್ದೇ ಇರುತ್ತೆ. ಆದರೂ ಸರ್ಕಾರ ಇಲ್ಲಿವರೆಗೂ ಯಾವುದೇ ನಮ್ಮ ಮನವಿಗೆ ಸ್ಪಂದಿಸಿಲ್ಲ. ಇನ್ನು ಮುಂದೆ ಆದರೂ ನಮಗೆ ಈ ಕಲೆ ಉಳಿಸಿ ಬೆಳೆಸೋಕು ಬೆಳೆಸುವುದಕ್ಕೋಸ್ಕರ ನಮ್ಮ ಒಂದು ಗ್ರಾಮದಲ್ಲಿ ಕಲಾಭವನವನ್ನು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಈ ಗ್ರಾಮದ ಪ್ರತಿಯೊಂದು ಮನೆಯಲ್ಲೂ ಕೂಡ ಕಲಾವಿದರು ಇರೋದು ದಾಖಲೆ ಆಗಿದೆ. ಹಿರಿಯರಾದಂಥ ಗೌರಮ್ಮನಂಥವ್ರು ಇರ್ಬೋದು, ಲಕ್ಷ್ಮಮ್ಮನಂಥವ್ರು ಇರ್ಬೋದು, ಇನ್ನೂ ಅನೇಕರು ತುಂಬ ಜನ ಹಿರೀಕರು ಇಳಿ ವಯಸ್ಸಿನಲ್ಲಿದ್ದಾರೆ. ಅವರೊಂದಿಗೆ ಈ ಊರಿನ ಕಲೆಗಳ ತವರೂರು ಅನಿಸ್ಕೊಂಡಂಥ ತೂಬಿನಕೆರೆಯ ಜಾನ್ಸ್ಕೋ ಜಾನಪದ ಪರಂಪರೆ ಅಳಿಸಿ ಹೋಗದಂತೆ ಮಕ್ಕಳಿಗೆ ಕಲಿಸಿಕೊಡುವ ಮೂಲಕ ಈ ಗ್ರಾಮದ ಜೀವ ವೈವಿಧ್ಯವನ್ನು, ಸೊಗಡನ್ನು ಮುಂದಿನ ಪೀಳಿಗೆಗೊಳಿಸ್ತಕ್ಕಂಥ ಕ್ರಮವನ್ನು ನಿಮ್ಮ ಸಂಘದ ವತಿಯಿಂದ ಮಾಡಬೇಕು.
ಖಂಡಿತ ಸರ್.
ಧನ್ಯವಾದಗಳು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.